ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಆದಿವಾಸಿ ಜನಾಂಗದವರು ವಾಸ ಮಾಡುವ ಕಾಡಂಚಿನ ಗ್ರಾಮಗಳಾದ ಮದ್ದೂರು ಕಾಲೋನಿ, ಲಕ್ಕೀಪುರ ಕಾಲೋನಿ ಸೇರಿದಂತೆ ತಾಲೂಕಿನ ಹೆಗ್ಗಡಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಜನಾಂಗದವರು ವಾಸ ಮಾಡುವ ಕಾಲೋನಿಯಲ್ಲಿ ಒಟ್ಟು 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂರು ಕಡೆ ನಿರ್ಮಿತಿ ಕೇಂದ್ರ ವತಿಯಿಂದ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್. ಎಂ. ಗಣೇಶ್ ಪ್ರಸಾದ್ ರವರು ಬುಧವಾರ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ತದನಂತರ ಮಾತನಾಡಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಆದಿವಾಸಿ ಜನಾಂಗದ ಶ್ರೇಯೋಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದು, ಜನಾಂಗದವರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಮುಂದಾಗಬೇಕೆಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸೋಲಿಗ ಜನಾಂಗ ಮಹಿಳಾ ಮುಖಂಡರಾದ ರತ್ನಮ್ಮ, ಮುಖಂಡರಾದ ಬೇರಂಬಾಡಿ ರಾಜೇಶ್, ಗೋಪಾಲಪುರ ಲೋಕೇಶ್ ಸೇರಿದಂತೆ ಗ್ರಾಮಸ್ಥರು, ಸೋಲಿಗ ಜನಾಂಗದವರು ಹಾಜರಿದ್ದರು.
ಅದೇ ಅದೇ ಇವತ್ತು ಈಶ್ವರ್ ಖಂಡ್ರೆ ಅವರು ಹೇಳಿಕೆ ಕೊಟ್ಟರು ಅಂತಲ್ಲ ಸರ್?
ಇವತ್ತು ಖಂಡ್ರೆ ಅವರು ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು ಬಂದಿದೆ.
ಹೌದು.
ಬಟ್ ನಾ ಡೆಲ್ಲಿಲಿದ್ದಾಗಲೇ ಫೋನ್ ಮಾಡಿ ಹೇಳಿದೆ, ನಾನೇ ಹೋಗ್ತೀನಿ ಅಂತ, ಹೋಗು ಅಂತಾನೆ ಹೇಳಿದವರು. ನಮ್ದು ಮೀಟಿಂಗ್ ಕರೆದಿರಪ್ಪ, ಅವತ್ತು ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ರು ಭಾನುವಾರ ಬೆಳಗ್ಗೆ 10 ಗಂಟೆಗೆನೆ. ಅವಾಗಲೇ ಹೇಳಿದ್ರು, ನಾವು ಅದೆಲ್ಲ ಒಪ್ಪಲ್ಲ. ಏನೋ ಬ್ಲೆಂಡರ್ ಏನ್ ಮಾಡಿದಾರೆ ಪ್ರಭಾಕರ್ ಅಂದ್ರೆ 24 ಅವರ್ಸ್ ಬ್ಯಾನ್ ಮಾಡಿ ಅಂತ ಹೇಳಿರೋದೇ, ಲೆಟರ್ ಹಾಕ್ಬಿಟ್ಟಿರೋದೇ ಅವ್ರಿಗೆ ಕೇರಳದವ್ರು ತಲೆ ಕೆಟ್ಟೋಗಿರೋದು.
ಲೆಟ್ರ್ ಹಾಕ್ಬಿಟ್ರು ಅಂತ ಸರ್ ಅವರು, ಲೆಟ್ರ್ ಹಾಕ್ಬಿಟ್ಟವ್ರೆ.
ಪರ್ಯಾಯ ರೋಡ್ ಹಿಂದೆ ನೀವು ಹೆಂಗ್ ಬ್ಯಾನ್ ಮಾಡ್ಬಿಡ್ತೀರಾ ಅಂತ ಅವ್ರು.
ಅದೇ ಆ ಲೆಟ್ರ್ ಹೋಗಿದ್ದಕ್ಕೆ ಅವ್ರಿಗೆ ಅಷ್ಟು ತಲೆ ಕೆಟ್ಟೋಗಿರೋದು.
ಹಾಂ ಹ್ಞೂ ಮಾಡ್ಕೊಳ್ಳಿ, ಹಾಂ ಮಾಡ್ಕೊಳ್ಳಿ.
ಫೋಟೋಲ್ಲಿ ಬತ್ತಲ್ಲ, ಫೋಟೋ ನಮ್ಮ ಸಿದ್ದಪ್ಪ ಇಲ್ವಾ? ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಏ ಹಿಂದೇನು ಚೂಪಾಗದ ಕಣ ರಾಜೇಶ.
ಎರಡು
ಎರಡು ಎರಡು ಅದಕ್ಕೆ.
ಹಾಂ ಸರ್,
ಡ್ಯುಯಲ್ ಸೈಡ್.
ಹಾಂ
ಮಾಡಿ ಸರ್, ಇಟ್ಕೊಳ್ಳಿ.
ಬನ್ನಿ ಇಟ್ಕೊಳ್ಳಿ ಎಲ್ಲ.
ಕ್ಲ್ಯಾಪ್ ಹೊಡಿಬೇಕು.
ಮುತ್ತಣ್ಣವ್ರು ಬನ್ನಿ ಮುಂದೆ.
ಯಾರ ಅಂತೀನಿ.
ತೆಗೆದ್ಬಿಡಿ ಸೈಡ್.
ಅಣ್ಣ ಅಣ್ಣ ರಾಯಸಣ್ಣ ರಾಯಸಣ್ಣ ಇಲ್ಲಿ.
ಎಲ್ಲ ನಮ್ಗೆ ಮಾಡಿದ್ದೀರಾ?
ಚೆನ್ನಾಗಿದ್ದೀರಾ? ಇನ್ನೂ ಮಾಡ್ಸೋಣ, ಇನ್ನೂ ಸ್ವಲ್ಪ ಅನುದಾನ ಬರ್ಲಿ.
ಇರಿ ಇರಿ ರಾಜೇಶಣ್ಣ, ನಿಂಗರಾಜಣ್ಣ, ಬನ್ನಿ ತಾತ.
ಹೇಳಿದ್ವಿ.
ಅಪ್ಪ ಒಂದು ನಿಮಿಷ.
ಈ ಕಡೆ, ಈ ಕಡೆ, ಈ ಕಡೆ,
ಇಲ್ಲಿ ಫೋಟೋ ಮಾತಾಡ್ಸ್ಲಾ
ಹಾಂ ಹಾಂ ಸರಿ.
ಈ ಕಡೆ ನೋಡಿ.
ಇರಿ ಇರಿ, ಒಂದು 2 ನಿಮಿಷ ಇರೋ.
ಏನು ಇದು ಕಾಂಟ್ರಾಕ್ಟಾ?
ಸರ್? ಇದರೊಂದು ಕಾಮಗಾರಿ ಪ್ಲಸ್ ಈ ಒಂದು ಕಾಡಂಚಿನ ಭಾಗಕ್ಕೆ.
ಹೌದಾ? 40, 70. ಇವತ್ತು ಮಧುರ್ ಕಾಲೋನಿ ಮತ್ತೆ ಲಕ್ಕಿಪುರ ಬೀಚ್ನಲ್ಲಿ ಮೂರು ಗ್ರಾಮಗಳಿಂದ ಸೇರಿ ಒಂದು 75 ಲಕ್ಷದ ಕಾಮಗಾರಿಗೆ ಇವತ್ತು ಚಾಲನೆ ಕೊಡ್ತಿದೀವಿ. ಅದರ ಪ್ರಕಾರವಾಗಿ ಮೊದಲನೇ ಹಂತದಲ್ಲಿ ಇವತ್ತು ಮಧುರ್ ಕಾಲೋನಿಗೆ ಬಂದು ಗುದ್ಲಿ ಪೂಜೆ ಮಾಡಿದ್ವಿ. ಇಲ್ಲಿ ನಮ್ಮ ಮಾದಪ್ಪ ಅವರು, ಗೌಡ್ಕಿ ಅವರು, ಆಮೇಲೆ ರಾಜೇಶ್ ಅವರು, ನಮ್ಮ ಸೊಸೈಟಿ ಅಧ್ಯಕ್ಷರ ಮುಕ್ಕಣ್ಣವರು, ರಾಜಪ್ಪ ಅವರು, ದೊಡ್ಡಸೋಮ ಅವರು, ರತ್ನಮ್ಮನವರು ಎಲ್ಲ ಇವತ್ತು ಬಂದು ಇವಾಗ ಈ ಗುದ್ಲಿ ಪೂಜೆಯಲ್ಲಿ ನೆರವೇರಿಸಿದ್ದೀವಿ.
ದೊಡ್ಡ ಸೋಮನ್ ಹೇಳಿ ಸರ್.
ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಹೆಚ್ಚಿನ ಅನುದಾನ ತಂದು ಕಾಡಿನ ಪ್ರದೇಶಗಳಲ್ಲಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಈಗಾಗಲೇ ನೀವು ನೋಡ್ತಿದ್ದೀರಿ, ವಿನಾಕಾರಣ ಒಂದು ಅನುಮಾನಗಳನ್ನ ಸೃಷ್ಟಿ ಮಾಡ್ತಿದೆ. ಅದೇ ಕಾರಣಕ್ಕೂ ಏನಿಲ್ಲಿ ಜೈನ್ ಕುರುಬ ಮತ್ತು ಬೇರೆ ಕಾಡಂಚಿನಲ್ಲಿ ಟ್ರೈಬಲ್ಸ್ ಸೋಲಿಗರಿದ್ದಾರೆ, ಅವರ ಮೂಲಭೂತ ಸೌಕರ್ಯಗಳಿಗೆ ಇನ್ನೂ ಹೆಚ್ಚಿನ ಒತ್ತು ಕೊಡುವಂಥ ಕೆಲಸ ಮಾಡ್ತೀವಿ. ಈಗಾಗಲೇ ಸರ್ಕಾರನೂ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದೆ. ಜೊತೆಗೆ ನಮ್ಮ ಅರಣ್ಯ ಇಲಾಖೆಯ ಸಚಿವರು ಕೂಡ ಅದ್ರ ಬಗ್ಗೆ ಭಾರಿ ಒಂದು ವಿಶೇಷವಾದ ಕಾಳಜಿ ವಹಿಸಿದ್ದಾರೆ. ಸೊ ಇಲ್ಲಿ ಯಾವುದೇ ಥರದ ಅಭಿವೃದ್ಧಿಗೆ ಸಮಸ್ಯೆಗಳಾಗಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಮಾಡ್ತೀವಿ.